ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ಹೇ, ನೀವು ಎಂದಾದರೂ ಕನ್ನಡಿ ಮುಂದೆ ನಿಂತು ನನ್ನನ್ ಯಾರೂ ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ದೀರಾ? ಅಥ್ವಾ ನಾನ್ಯಾಕಿಷ್ಟು ಸೆನ್ಸಿಟಿವ್ ಗುರು ಅಂತ ನಿಮ್ಮನ್ನೇ ನೀವು ಬೈಕೊಂಡಿದ್ದೀರಾ? ಹಾಗಾದ್ರೆ ಕೇಳಿ, ರಾಶಿ ಚಕ್ರದಲ್ಲಿ ಒಂದು ರಾಶಿ ಇದೆ. ಅದು ಬರೀ ರಾಶಿಯಲ್ಲ, ಅದು ಒಂದು ಇಮೋಷನ್. ಯಾರು ಹೊರಗಿನಿಂದ ನೋಡಕ್ಕೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್, ಆದ್ರೆ ಒಳಗಡೆ ಬೆಣ್ಣೆ ತರಹ ಮನಸ್ಸಿಟ್ಕೊಂಡಿರ್ತಾರೋ, ಯಾರು ಫ್ರೆಂಡ್ಸ್ ಫ್ಯಾಮಿಲಿ ಅಂದ್ರೆ ಪ್ರಾಣ ಕೊಡ್ತಾರೋ, ಹೌದು, ನಾವು ಮಾತಾಡ್ತಿರೋದು ಕರ್ಕಾಟಕ ರಾಶಿಯ ಬಗ್ಗೆ. ಕರ್ಕಾಟಕ ರಾಶಿಯವರೇ, ನೀವು ಕೊಡೋಷ್ಟು ಪ್ರೀತಿ, ಕೇರಿಂಗ್ ಬೇರೆ ಯಾರೂ ಕೊಡಲ್ಲ, ನಿಜ. ಆದ್ರೆ ನಿಮ್ಮಲ್ಲಿರೋ ಕೆಲವೊಂದು ಅಭ್ಯಾಸಗಳಿದೆಯಲ್ಲ, ಅದೇ ನಿಮ್ಮ ಲೈಫ್ಗೆ ಬ್ರೇಕ್ ಹಾಕ್ತಿದೆ. ಇವತ್ತು ನಿಮ್ಮ ಪರ್ಸನಾಲಿಟಿಯ ಆಳಕ್ಕೆ ಇಳಿದು ಆ 5 ಅಭ್ಯಾಸಗಳು ಯಾವುವು ಅಂತ ಕಂಡುಹಿಡಿಯೋಣ. ಇದು ನಿಮ್ಮನ್ನು ಜಡ್ಜ್ ಮಾಡೋಕಲ್ಲ, ಇದು ನಿಮ್ಮನ್ನು ನಿಮಗೆ ಅರ್ಥ ಮಾಡಿಸೋಕೆ. ನೀವು ನನ್ನ ಸ್ವಭಾವವೇ ಇಷ್ಟು, ನಾನು ಬದ್ಲಾಗಲ್ಲ ಅಂತ ಅನ್ಕೊಂಡಿದ್ದೀರಾ? ಹಾಗಾದ್ರೆ ನೀವು ತಪ್ಪು. ನಿಮ್ಮ ನಿಜವಾದ ಪವರ್ ಏನು ಅಂತ ನಾನು ಹೇಳ್ತೀನಿ. ಈ ಸತ್ಯ ತಿಳ್ಕೊಳ್ಳೋ ಮುಂಚೆ ನಮ್ಮ ಜ್ಯೋತಿಷ್ಯ ವಾಣಿ ಫ್ಯಾಮಿಲಿಗೆ ನೀವಿನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಹಾಗೆ ಎಲ್ಲಾ ಸಿಟ್ಟು ಬೇಜಾರು ನನ್ನೊಳಗೆ, ಯಾರಿಗೂ ಅರ್ಥ ಆಗಲ್ಲ ಅನ್ನೋ ಡೈಲಾಗ್ ನಿಜವಾಗ್ಲೂ ನಿಮ್ದೇ ಆಗಿದ್ರೆ ಈಗಲೇ ಕಾಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಆ ಕರ್ಕಾಟಕ ರಾಶಿಯ ಫ್ರೆಂಡ್ಗೆ ಕಳಿಸಿ, ಅವರು ಇದೇ ಉತ್ತರಕ್ಕಾಗಿ ಕಾಯ್ತಾ ಇರ್ಬೋದು. ಮೊದಲೇ ಅಭ್ಯಾಸ, ಅತಿ ಸೂಕ್ಷ್ಮ ಗ್ರಹಿಕೆ. ಜನ ಇದನ್ನ overly sensitive ಅಂತಾರೆ, ಆದ್ರೆ ನಂಗೊತ್ತು ಇದು ನಿಮ್ಮ ಸೂಪರ್ ಪವರ್. ನಿಮ್ ಮನ್ಸು ಸ್ಪಾಂಜ್ ಇದ್ದ ಹಾಗೆ, ಸುತ್ತ ಇರೋರ ನೋವು ಖುಷಿ ಎಲ್ಲಾನೂ ಹೀರ್ಕೊಂಡ್ಬಿಡ್ತೀರಿ. ಆದ್ರೆ ಪ್ರಾಬ್ಲಮ್ ಎಲ್ಲಿದೆ ಗೊತ್ತಾ? ಯಾರಾದ್ರೂ ತಮಾಷೆಗೆ ಏನಾದ್ರೂ ಅಂದ್ರೂ ನೀವದನ್ನ ಪರ್ಸ್ನಲ್ ಆಗೇ ತಗೊಂಡು ಯಾಕ್ ಹಾಗಂದ್ರು ಅಂತ ಓವರ್ ಥಿಂಕ್ ಮಾಡಿ ನಿಮ್ಮ ನೆಮ್ಮದಿನೇ ಹಾಳ್ ಮಾಡ್ಕೋತೀರಿ. ನಿಮ್ಮ ಅಧಿಪತಿ ಚಂದ್ರ. ಹೇಗೆ ಆಕಾಶದಲ್ಲಿ ಚಂದ್ರನ ಕಲೆ ಬದ್ಲಾಗುತ್ತೋ ಹಾಗೆ ನಿಮ್ಮ ಮೂಡ್ ಕೂಡ ಕ್ಷಣಕ್ಕೊಮ್ಮೆ ಬದ್ಲಾಗುತ್ತೆ. ಈಗ ನಗ್ತಾ ಇರ್ತೀರಿ, ಇನ್ 5 ನಿಮಿಷಕ್ಕೆ ಯಾವುದೋ ಹಳೆ ನೆನಪು ಬಂದು ಡಲ್ ಆಗ್ತೀರಿ. ಇದು ನಿಮ್ಮ ಜೊತೆ ಇರೋರಿಗೂ ಕಷ್ಟ, ಆದ್ರೆ ಎಲ್ಲರಿಗಿಂತ ಹೆಚ್ಚು ಕಷ್ಟ ನಿಮ್ಗೆ. ಪರಿಹಾರ ಏನ್ ಗೊತ್ತಾ? ನಿಮ್ಮ ಈ ಸೂಕ್ಷ್ಮತೆಯನ್ನ ಶಾಪ ಅನ್ಕೋಬೇಡಿ, ಅದು ನಿಮಗಿರೋ ಒಂದು ವರ. ಯಾರಾದ್ರೂ ಏನಾದ್ರೂ ಅಂದ ತಕ್ಷಣ ರಿಯಾಕ್ಟ್ ಮಾಡ್ಬೇಡಿ. ಒಂದ್ ಸೆಕೆಂಡ್ ನಿಲ್ಲಿ, ಇದು ನನ್ನ ಫೀಲಿಂಗಾ ಅಥವಾ ಅವರಿಂದ ಬಂದಿದ್ದಾ ಅಂತ ನಿಮ್ಮನ್ ನೀವು ಕೇಳ್ಕೊಳ್ಳಿ. ಪ್ರತಿದಿನ 10 ನಿಮಿಷ ಧ್ಯಾನ ಮಾಡಿ, ನಿಮ್ಮ ಮನಸ್ಸಿನ ಅಲೆಗಳನ್ನು ಶಾಂತಗೊಳಿಸಿ. ಆದ್ರೆ ನಿಮ್ಮ ಮನಸ್ಸಿನ ಶಾಂತಿಗಾಗಿ ಬರೀ ಧ್ಯಾನ ಮಾಡಿದ್ರೆ ಸಾಕಾಗುತ್ತಾ? ಖಂಡಿತ ಇಲ್ಲ. ಮುಂದಿನ ಅಭ್ಯಾಸವೇ ನಿಮ್ಮ ನೆಮ್ಮದಿಯನ್ನು ಕದಿಯುತ್ತಿದೆ, ಎಚ್ಚರ.
ಎರಡನೇ ಅಭ್ಯಾಸ, ಭಾವನೆಗಳ ಹೊರೆ. ಜನ ಇದನ್ನ ಅತಿಯಾಗಿ ದೂರುವುದು ಅಂತಾರೆ. ಆದ್ರೆ ಸತ್ಯ ಬೇರೆ ಇದೆ. ನೀವು ಸೂಕ್ಷ್ಮ ಇರೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಸಾವಿರಾರು ಭಾವನೆಗಳು ಓಡಾಡ್ತಿರುತ್ತೆ. ಆ ಭಾರ ಇಳಿಸೋಕೆ ನಿಮ್ಮ ಫ್ರೆಂಡ್ಸ್ ಹತ್ರ ಹೇಳ್ಕೋತೀರಿ. ಆದ್ರೆ ಪ್ರಾಬ್ಲಮ್ ಏನ್ ಗೊತ್ತಾ? ನನ್ ಲೈಫೇ ಹೀಗೆ, ನನಗ್ ಮಾತ್ರ ಯಾಕೆ ಹೀಗಾಗುತ್ತೆ, ಯಾರು ನನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ, ಈ ಮಾತುಗಳೆಲ್ಲ ಪದೇ ಪದೇ ಹೇಳಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಅದನ್ನೇ ತುಂಬಿಕೊಳ್ತೀರಿ. ನೀವು ಒಂದು ವಿಕ್ಟಿಮ್ ಮೋಡ್ಗೆ ಹೋಗ್ಬಿಡ್ತೀರಿ. ನಿಮ್ಮ ಈ ದೂರುಗಳನ್ನ ಕೇಳಿ ಕೇಳಿ ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡೋರೇ ನಿಮ್ಮಿಂದ ದೂರ ಹೋಗ್ತಾರೆ. ನೀವು ಒಂದೇ ಕಡೆ ನಿಂತ್ಬಿಡ್ತೀರಿ, ಪ್ರಗತಿ ಇರಲ್ಲ. ಪರಿಹಾರ ಏನ್ ಗೊತ್ತಾ? ನಿಮ್ಮ ಭಾವನೆ ಹೇಳ್ಕೊಳ್ಳಿ, ತಪ್ಪಲ್ಲ. ಆದ್ರೆ ದೂರು ರೂಪದಲ್ಲಲ್ಲ, ಪರಿಹಾರ ಹುಡುಕೋ ರೂಪದಲ್ಲಿ ಹೇಳಿ. ನನಗೆ ಕಷ್ಟ ಆಯ್ತು ಅನ್ನೋದಕ್ಕಿಂತ ಈ ಕಷ್ಟದಿಂದ ಹೊರಗೆ ಬರೋದು ಹೇಗೆ ಅಂತ ಯೋಚಿಸಿ. ಪ್ರತಿದಿನ ರಾತ್ರಿ ಕೃತಜ್ಞತಾ ಪಟ್ಟಿ ಬರೆಯಿರಿ. ನಿಮ್ಮ ಲೈಫ್ನಲ್ಲಿರೋ 3 ಒಳ್ಳೆ ವಿಷಯಕ್ಕೆ thanks ಹೇಳಿ. ಏನೂ ಇಲ್ಲ ಅನ್ನೋದನ್ನ ಬಿಟ್ಟು ಏನಿದೆ ಅನ್ನೋದರ ಮೇಲೆ ಫೋಕಸ್ ಮಾಡಿದ್ರೆ ನಿಮ್ಮ ಲೈಫೇ ಬದಲಾಗುತ್ತೆ. ನಿಮ್ಮ ಬದುಕಿನಲ್ಲಿ ಒಳ್ಳೇದೇನೂ ಆಗ್ತಿಲ್ಲ, ಎಲ್ಲವೂ ಹಳೇ ತರನೇ ಇದೆ ಅನ್ಸುತ್ತಾ? ಹಾಗಾದ್ರೆ ಈ ಮುಂದಿನ ಅಭ್ಯಾಸವೇ ನಿಮ್ಮ ಬೆಳವಣಿಗೆಯನ್ನು ನಿಲ್ಲಿಸಿದೆ. ಅದೇನ್ ಗೊತ್ತೇ? ಮೂರನೇ ಅಭ್ಯಾಸ, ನೆನಪುಗಳ ಸೆರೆಮನೆ. ಕರ್ಕಾಟಕ ರಾಶಿಯವರೇ, ನೀವು ನೆನಪುಗಳ ಕಾವಲುಗಾರರು. ಹಳೆಯ ಫೋಟೋ, ಹಳೆಯ ಆಟಕಿ, ಪ್ರತಿಯೊಂದ್ರಲ್ಲೂ ನಿಮಗೆ ಒಂದು ಕತೆ ಕಾಣುತ್ತೆ. ಆದ್ರೆ ಪ್ರಾಬ್ಲಮ್ ಏನ್ ಗೊತ್ತಾ? ಈ ನೆನಪು ಬರೀ ವಸ್ತುಗಳಿಗೆ ಸೀಮಿತವಾಗಿಲ್ಲ. ಯಾವತ್ತೋ ನಡೆದ ಜಗಳ, ನಿಮಗೆ ನೋವು ಕೊಟ್ಟ ಮಾಟು, ನಿಮಗೆ ಮೋಸ ಮಾಡಿದ ವ್ಯಕ್ತಿ, ನೀವು ಯಾವುದನ್ನು ಸುಲಭವಾಗಿ ಮರೆಯಲ್ಲ, ಕ್ಷಮಿಸಲ್ಲ. ಹಾಗೆ ಮನೆಯಲ್ಲಿ ಉಪಯೋಗಕ್ಕೆ ಬರದ ಹಳೆಯ ಮುರಿದ ವಸ್ತುಗಳನ್ನು ನೆನಪು ಅಂತ ಇಟ್ಕೊಳ್ತೀರಿ. ನಿಮ್ಮ ಮನಸ್ಸು ಒಂದು ಸುಂದರವಾದ ಮನೆ. ಆದ್ರೆ ಆ ಮನೆಯಲ್ಲಿ ಬರೀ ಹಳೆಯ ಮುರಿದ ವಸ್ತುಗಳನ್ನೇ ತುಂಬಿಸಿದ್ರೆ ಹೊಸ ಸುಂದರವಾದ ಭವಿಷ್ಯ ಬರಲು ಜಾಗ ಎಲ್ಲಿದೆ ಹೇಳಿ? ಪರಿಹಾರ ಏನ್ ಗೊತ್ತಾ? ನೆನಪಿಟ್ಕೊಳ್ಳಿ, ಕ್ಷಮಿಸುವುದು ಬೇರೆಯವರಿಗಾಗಿ ಅಲ್ಲ, ನಿಮಗಾಗಿ. ಹಳೆಯ ನೋವನ್ನು ಹಿಡ್ಕೊಳ್ಳೋದು ಬಿಸಿ ಕಲ್ಲಿದ್ದಲನ್ನು ನೀವೇ ಹಿಡ್ಕೊಂಡೋದ್ ಹಾಗೆ, ಅದು ನಿಮಗೆ ಹೆಚ್ಚು ಸುಡುತ್ತೆ. ಇವತ್ತೇ ನಿಮ್ಮ ಮನೆಯಲ್ಲಿರೋ ಬೇಡವಾದ ಒಂದು ವಸ್ತುವನ್ನು ಹೊರಗ್ಹಾಕಿ. ಹಾಗೆ ನಿಮ್ಮ ಮನಸ್ಸಿನಲ್ಲಿರೋ ಹಳೆ ಕೆಟ್ಟ ನೆನಪನ್ನು ಕ್ಷಮಿಸಿ ಬಿಟ್ಟುಬಿಡಿ. ಬಿಟ್ಟುಕೊಟ್ರೆ ಮಾತ್ರ ನೀವು ಬೆಳೆಯೋಕೆ ಸಾಧ್ಯ. ನಿಮ್ಮ ಅದೃಷ್ಟ ಇಷ್ಟೇ, ಏನೂ ಬದ್ಲಾಗಲ್ಲ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀರಾ? ಹಾಗಾದ್ರೆ ಈ ಮುಂದಿನ ಅಭ್ಯಾಸವೇ ನಿಮ್ಮನ್ನು ಮುಂದೆ ಸಾಗದಂತೆ ಕಟ್ಟಿಹಾಕಿದೆ. ಇದು ಗೊತ್ತಿಲ್ಲ ಅಂದ್ರೆ ಪ್ರಗತಿ ಅಸಾಧ್ಯ. ನಾಲ್ಕನೇ ಅಭ್ಯಾಸ, ಸುರಕ್ಷಿತ ಕೋಟೆ. ನಿಮ್ಮ ರಾಶಿಯ ಚಿಹ್ನೆ ಏಡಿ. ಏಣಿ ಯಾವಾಗ್ಲೂ ತನ್ನನ್ನು ರಕ್ಷಿಸಿಕೊಳ್ಳಕ್ಕೆ ಒಂದು ಚಿಪ್ಪನ್ನು ಹೊಂದಿರುತ್ತೆ. ಹಾಗೆ ನಿಮಗೂ ನಿಮ್ಮ ಮನೆ, ನಿಮ್ಮ ಕೋಣೆ, ನಿಮ್ಮ ಕೆಲವೇ ಕೆಲವು ಫ್ರೆಂಡ್ಸ್, ಇದೇ ನಿಮ್ಮ ಪ್ರಪಂಚ. ಸಂಜೆ ಹೊತ್ತು ಮನೆಯಲ್ಲೇ ಆರಾಮಾಗಿ ಟಿವಿ ನೋಡೋದು, ನೆಟ್ಫ್ಲಿಕ್ಸ್ ನೋಡೋದು, ಮೊಬೈಲ್ ನೋಡೋದ್ರಲ್ಲಿ ಸಿಗೋ ಖುಷಿ ಬೇರೆಲ್ಲೂ ಸಿಗಲ್ಲ. ಆದ್ರ ಪ್ರಾಬ್ಲಮ್ ಏನ್ ಗೊತ್ತಾ? ಈ comfort zone ನಿಮ್ಮನ್ನು ರಕ್ಷಿಸುತ್ತಿಲ್ಲ, ಇದು ನಿಮ್ಮನ್ನು ಬಂಧಿಸುತ್ತಿದೆ.
ಲೈಫ್ನಲ್ಲಿ ಹೊಸ ಅವಕಾಶ, ಹೊಸ ಗೆಳೆತನ, ಹೊಸ ಯಶಸ್ಸು ಇವೆಲ್ಲ ಇರೋದು ನಿಮ್ಮ ಈ ಕೋಟೆಯ ಹೊರಗಡೆ. ಆದ್ರೆ ನಿಮಗೆ ಹೊಸಬರನ್ನು ಮೀಟ್ ಮಾಡೋಕೆ ಭಯ, ರಿಸ್ಕ್ ತಗೊಳ್ಳೋಕೆ ಭಯ, ಸೋತು ಬಿಡ್ತೀನಿ ಅನ್ನೋ ಭಯ. ಏಣಿ ಬೆಳಿಬೇಕಂದ್ರೆ ಅದು ತನ್ನ ಹಳೆಯ ಚಿಕ್ಕ ಚಿಪ್ಪನ್ನು ಬಿಟ್ಟು ಹೊರಗ್ ಬರ್ಲೇಬೇಕು. ಆ ಬದಲಾವಣೆ ಇಲ್ದಿದ್ರೆ ಬೆಳವಣಿಗೆಯೂ ಇಲ್ಲ. ಪರಿಹಾರ ಏನ್ ಗೊತ್ತಾ? ನಾನು ನಿಮ್ಮನ್ನು ದೊಡ್ಡ ರಿಸ್ಕ್ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ. ಪ್ರತಿದಿನ ಒಂದು ಸಣ್ಣ ಹೆಜ್ಜೆ ಇಡಿ. ಈ ವಾರ ನೀವು ಯಾವತ್ತೂ ಮಾತ್ನಾಡಿಸದ ಆಫೀಸ್ ಕೊಲೀಗ್ ಜೊತೆ 5 ನಿಮಿಷ ಮಾತ್ನಾಡಿ. ಈ ತಿಂಗಳು ಯಾವತ್ತೂ ಹೋಗದ ಹೊಸ ಜಾಗಕ್ಕೆ ಒಬ್ರೇ ಹೋಗ್ಬನ್ನಿ. ನಿಮ್ಮ ನಿಜವಾದ ಶಕ್ತಿ ಇರೋದು ನಿಮ್ಮ ಚಿಪ್ಪಿನ ಒಳಗಡೆ ಅಲ್ಲ, ಅದರ ಹೊರಗಡೆ. ನಿಮ್ಮ ಕೋಪವೇ ನಿಮ್ಮ ಸಂಬಂಧಗಳನ್ನು ಹಾಳ್ ಮಾಡ್ತಿದೆ ಅಂತ ನಿಮಗೆ ಅನಿಸ್ತಾ ಇದೆಯಾ? ಹಾಗಾದ್ರೆ ಈ ಕೊನೆಯ ಅಭ್ಯಾಸ ನಿಮ್ಮ ಬದುಕನ್ನೇ ಬದಲಾಯಿಸಬಹುದು. ಇದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಶಾಂತಿ ಸಿಗುತ್ತೆ. ಕೊನೆಯದಾಗಿ, ನಿಮ್ಮ ನಿಜವಾದ ಶಕ್ತಿ ನಿಮ್ಮೊಳಗೆ ಅಡಗಿರುವ ಮಹಾನ್ ಸತ್ಯವನ್ನು ತಿಳಿಯುವಕ್ಕೆ ನೀವು ಸಿದ್ಧರಿದ್ದೀರಾ? ನೋಡಿದ್ರಲ್ಲ ಕರ್ಕಾಟಕ ರಾಶಿಯ ನನ್ನ ಆಪ್ತ ಸ್ನೇಹಿತರೆ, ಈ 5 ಅಭ್ಯಾಸಗಳು ನಿಮ್ಮ ಕೆಟ್ಟ ಗುಣಗಳಲ್ಲ, ಅವು ನಿಮ್ಮ ಅತ್ಯುತ್ತಮ ಗುಣಗಳಾದ ಪ್ರೀತಿ, ಸೂಕ್ಷ್ಮತೆ ಹಾಗೂ ಕಾಳಜಿಯ ನೆರಳುಗಳಷ್ಟೇ. ನಿಮ್ಮ ಅತಿ ಸೂಕ್ಷ್ಮತೆಯೇ ನಿಮ್ಮ ದೊಡ್ಡ ಶಕ್ತಿ, ನಿಮ್ಮ ಭಾವನಾತ್ಮಕ ಆಳವೇ ನಿಮ್ಮ ಗುರುತು. ಈ ನೆರಳುಗಳನ್ನು ನೋಡಿ ಹೆದರಬೇಡಿ, ಅವುಗಳನ್ನು ಅರ್ಥ ಮಾಡ್ಕೊಳ್ಳಿ, ಅವುಗಳನ್ನು ಕಂಟ್ರೋಲ್ ಮಾಡೋಕ ಕಲಿಯಿರಿ. ನಿಮ್ಮ ಚಿಪ್ಪಿನ ಹೊರಗೆ ಬನ್ನಿ, ಹಳದನ್ನು ಕ್ಷಮಿಸಿ, ಹೊಸ ಜಗತ್ತನ್ನು ಸ್ವಾಗತಿಸಿ. ನಿಮ್ಮ ನಿಜವಾದ ಸಾಮರ್ಥ್ಯ ಏನು ಅಂತ ಆಗ ನಿಮಗೇ ತಿಳಿಯುತ್ತದೆ. ಇವತ್ತಿನ ಈ ಮಾತುಕತೆ ನಿಮ್ಮ ಮನಸ್ಸಿಗೆ ತಟ್ಟಿದೆ ಅಂತ ಅನ್ಕೋತೀನಿ. ಈ 5 ಅಭ್ಯಾಸಗಳಲ್ಲಿ ಯಾವುದು ನಿಮ್ಮ ಲೈಫ್ಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ? ನಿಮ್ಮ ಅನುಭವಗಳನ್ನು, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಪ್ರತಿಯೊಂದು ಕಾಮೆಂಟನ್ನು ನಾನು ಓದ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಜ್ಯೋತಿಷ್ಯವಾಣಿಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಆಳವಾದ ವಿಶ್ಲೇಷಣೆಯೊಂದಿಗೆ ಮತ್ತೆ ಸಿಗೋಣ. Take care.